Hi friends, welcome back to my YouTube channel All in One Ashik channel. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಎಲ್ಲ ಪ್ರೆಸ್ ಮಾಡಿ. ಈ ವರ್ಷ ಹೊಸ ವರ್ಷ 2025 ಇಸವಿ, ಇವತ್ತು 2ನೇ ತಾರೀಕು. ಹಾಗೆ ನಮ್ಮದು ಸುಬ್ರಹ್ಮಣ್ಯ ಅಜ್ಜಿ ಮನೆ, ಸುಬ್ರಹ್ಮಣ್ಯ ದೇವಸ್ಥಾನ ಅಜ್ಜಿ ಮನೆ. ಹಾಗೆ ದೇವರ ದರ್ಶನಕ್ಕೆ ಬಂದಿದ್ದೇನೆ ಸುಬ್ರಹ್ಮಣ್ಯಕ್ಕೆ. ಈಗ ಬಸ್ಸಲ್ಲಿ ಪುತ್ತೂರಿಂದ KSRTC ಬಸ್ಸಲ್ಲಿ ಬಂದದ್ದು. ಪುತ್ತೂರಿಂದ ಸುಬ್ರಹ್ಮಣ್ಯಕ್ಕೆ 44 ರೂಪಾಯಿ ಟಿಕೆಟ್ ಬಸ್ಸಿಗೆ. ಹಾಗೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ದೇವಸ್ಥಾನ. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ಷಣ್ಮುಖ ಪ್ರಸಾದ ಭೋಜನ ಶಾಲೆ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನ, ಅನಘ ಅಭಯ ಅನಂತ ವಸತಿ ಗೃಹ. ಇಲ್ಲಿ ಹೋಗುವ, ಇನ್ನು ದೇವಸ್ಥಾನಕ್ಕೆ ಹೋಗುವ. ಇದು ಇಲ್ಲಿ ಈಗ ಈ ಮಾರ್ಗ ಅಲ್ಲಿ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗುವ ದಾರಿ. ಭಕ್ತಾದಿಗಳು ಸುಮಾರು ಜನ ಇದ್ದಾರೆ, ಬರ್ತಾ ಇದ್ದಾರೆ. ಹೊಸ ವರ್ಷದ ಆದ ಕಾರಣ ರಶ್ ಇರ್ಬೋದು ದೇವಸ್ಥಾನ, ಹೇಳಿಕ್ಕಾಗುಲ್ಲ, ರಶ್ ಇರ್ಬೋದು, ರಶ್ ಇರ್ಬೋದು. ನೋಡುವ, ವಾಹನ ಎಲ್ಲ ಸುಮಾರು ಬಂದಿದೆ. ಡಾಕ್ಟರ್ ಬರ್ತಾರ ಅಂತ ಒಬ್ರು ಮಾತಾಡಿದ್ರೆ ಹಾಗೆ. ನೋಡಿ ಎಷ್ಟು ವಾಹನ ಬಂದಿದೆ ಅಂತ. ಪಾರ್ಕಿಂಗ್ ನೋಡಿ ಎಷ್ಟು ಉಂಟು ಅಂತ, ಪಾರ್ಕಿಂಗ್ ಅಲ್ಲಿ ಎಷ್ಟು ವಾಹನ ಉಂಟು ನೋಡಿ. ಸುಬ್ರಹ್ಮಣ್ಯ ದೇವಸ್ಥಾನ ತಲುಪಿದೆ, ನಿಮಗೆ ತೋರಿಸ್ತೇನೆ ಒಂದು ನಿಮಿಷ. ಸುಬ್ರಹ್ಮಣ್ಯ ದೇವಸ್ಥಾನ ಗೋಪುರ ಕಾಣ್ತಾ ಉಂಟು. ಮತ್ತೆ ಇಲ್ಲಿ ಫೇಮಸ್ ಮೈಸೂರು ಕೆಫೆ ಹೋಟ್ಲುಂಟು. ಮತ್ತೆ ಕುಮಾರ ಕೃಪಾ ಅಂತ ಹೋಟ್ಲಿತ್ತು ಮೊದಲು, ಅದು ಉಂಟ ಗೊತ್ತಿಲ್ಲ. ನೋಡಿ ಇಲ್ಲಿ ನಿಯೋ ಮೈಸೂರು ಕೆಫೆ, ಸುಬ್ರಹ್ಮಣ್ಯಲ್ಲಿ ಫೇಮಸ್ ಹೋಟ್ಲು ಮೈಸೂರು ಕೆಫೆ ಹೋಟ್ಲು. ಇಲ್ಲಿ ಸೆಲ್ಫ್ ಸರ್ವಿಸು ಇರಬೇಕು ಕಾಣ್ತದೆ, ಸೆಲ್ಫ್ ಸರ್ವಿಸು ಇಲ್ಲಿ. Veg restaurant, cream and parlour hotel ಇದ್ದಾರೆ, ಹೋಟೆಲ್ ತುಂಬ ಜನ ಇದ್ದಾರೆ. ನೋಡ ಪಬ್ಲಿಕ್ ರಿಯಾಕ್ಷನ್ ಹೇಗೆ ಸಿಗ್ತದೆ ಗೊತ್ತಿಲ್ಲ. ಸುಬ್ರಹ್ಮಣ್ಯ ದೇವಸ್ಥಾನ ತಲುಪ್ತಾ ಬಂದೆ ನೋಡಿ, ತಲುಪ್ತಾ ಬಂದೆ. ಇಲ್ಲಿ ಈಗ ನಾಡ್ದೇನೋ ಕಾರ್ಯಕ್ರಮ ಉಂಟು. ಕನ್ನಡ ಸಿಂಗರ್ ರಾಜೇಶ್ ಕೃಷ್ಣನ್ ಅವರು ಸರ್ ಬರ್ತಾರೆ ಇಲ್ಲಿಗೆ. ಅಂದರೆ ಒಂದು ಮೊನ್ನೆ ನನಗೆ ಒಬ್ಬರು ಹೇಳಿದರು, ನಾಳೆ ಬರೋದು, ನಾಳೆ 3 ತಾರೀಕು, ನಾಳೆ ಇಲ್ಲಿ ರಾಜೇಶ್ ಕೃಷ್ಣನ್ ಅವರು ಸಂಗೀತ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕಿದ್ದಾರೆ ಅಂತ ಹೇಳಿ ಸುದ್ದಿ ಸಿಕ್ಕಿದ್ದು. ಹಾಗೆ ಬ್ರಹ್ಮರಥ ಮತ್ತೆ ಪಂಚಮಿ ತೇರು ರಥ ಎಲ್ಲ ಉಂಟು ನೋಡಿ. ಇಲ್ಲಿ ಎಲ್ಲ ಪ್ರೋಗ್ರಾಮ್ಗೆ ಸೆಟ್ ಆಗ್ತಾ ಉಂಟು. ನಾಳೆಗೆ ಸ್ಟೇಜ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾಳೆ ಅದು ರಾಜೇಶ್ ಕೃಷ್ಣನ್ ಅವರು ಬರ್ತಾರಂತ ಉಂಟು ಸುದ್ದಿ, ಮತ್ತೆ ಗೊತ್ತಿಲ್ಲ ನೋಡು. ಬ್ಯಾನರ್ ಏನು ಹಾಕ್ಲಿಲ್ಲ. ಇನ್ನು ನಾನೀಗ ಒಂದು ಫಸ್ಟಿಗೆ ಈಗ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತೇನೆ. ಫಸ್ಟಿಗೆ ಮೂಲ ಸನ್ನಿಧಿಗೆ ಹೋಗಿ ದರ್ಶನ ಆಗಿ ಮತ್ತೆ ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತೇನೆ. ಇದು ಪಂಚಮಿ ರಥ ಅಂತ, ಪಂಚಮಿ ರಥ ಮತ್ತೆ ಬ್ರಹ್ಮರಥ ಇಲ್ಲಿ ಅಲ್ಲ, ಇಲ್ಲಿ ರಥ ತುಂಬ ಉಂಟು, ನನಗೆ ಹೆಸರು ನೆನಪಿಲ್ಲ ಈಗ. ಅದು ಬ್ರಹ್ಮರಥ, ಇದು ಸುಬ್ರಹ್ಮಣ್ಯ ದೇವರ ಬ್ರಹ್ಮರಥ. ಸುಬ್ರಹ್ಮಣ್ಯ ಜಾತ್ರೆ ಟೈಮಲ್ಲಿ ಬ್ರಹ್ಮರಥದಲ್ಲಿ ದೇವರು ಹೋಗುದು. ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನ ಗೋಪುರ, ಹಿಂದೆ ಕುಮಾರ ಪರ್ವತ, ದೂರದಿಂದ ನೋಡಿದರೆ ಕುಮಾರ ಪರ್ವತ ಕಾಣ್ತದೆ. ಇಲ್ಲಿ ಆಫೀಸು, ಸುಬ್ರಹ್ಮಣ್ಯ ದೇವಸ್ಥಾನ ಆಫೀಸು. ಮತ್ತೆ ಅಲ್ಲಿ ಲಡ್ಡು ಪ್ರಸಾದ ಎಲ್ಲ ಈ ಕಡೆ. ಇಲ್ಲಿ ಸಿಕ್ಕಿದ್ರು
ಸುದರ್ಶನ್ ಅಂತ. ನಿಮ್ಮ ಹೆಸರು?
Ashik ಅಂತ ಹೆಸರು, ಆಲ್ ಇನ್ ಒನ್ Ashik ಅಂತ ಹೆಸರು ಚಾನಲ್, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Ashik ಅಂತ. ಓಕೆ ಸರ್, ಒಂದು ನಿಮಿಷ.
ನಿಮ್ಮ ಊರು ಮನೆ?
ಕೋಲಾರ. ನಮ್ದು ಚಿಕ್ಕಬಳ್ಳಾಪುರದಿಂದ.
ಕೋಲಾರ, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ, ಇವರು ಚಿಕ್ಕಬಳ್ಳಾಪುರದವರು.
ಹಾಂ,
Subscribe all in one Ashik ಅಂತ ಹೆಸರು ಚಾನಲ್.
ನಿಮ್ಮ ಚಾನಲ್ ಯಾವುದು? ಆಲ್ ಇನ್ ಒನ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈಗ ಮಾಡ್ತಿದ್ದೀವಿ.
ಹಾಂ, thanks brother, thank you.
ಇರಿ, ಏನು ಓಕೆ,
ಇವರು ಕೋಲಾರದವರು. ಇವರು ನೀವೆಲ್ಲಿ ಹೇಳಿದ್ದು?
ಚಿಕ್ಕಬಳ್ಳಾಪುರದಿಂದ.
ಚಿಕ್ಕಬಳ್ಳಾಪುರದವರು, ಇವರು ಕೋಲಾರದವರು.
ಕೋಲಾರ.
ಸುಬ್ರಹ್ಮಣ್ಯ ದೇವಸ್ಥಾನ ಸಿಕ್ಕಿದ್ರು ಹಾಗೆ. Okay, nice meet you. ಇಲ್ಲಿ ಶಿಷ್ಟಾಚಾರ ವಿಭಾಗ, ಮಾಹಿತಿ ವಿಭಾಗ ಇಲ್ಲಿ ಉಂಟು. ಸೇವಾ ಕೌಂಟರ್ ಇಲ್ಲಿ.
ಅಲ್ಲ ಬೆಸ್ಟ್.
Thanks. ಸೇವಾ ಕೌಂಟರ್ ಇಲ್ಲಿ. ಮತ್ತೆ ಉಚಿತ ಲಗೇಜ್ ಕೊಠಡಿ ಇಲ್ಲಿ ಫ್ರೀ ಆಫ್ ಕಾಸ್ಟ್, ಚಾರ್ಜ್ ಏನಿಲ್ಲ. ಓಕೆ, ಮುಂದೆ ಹೋಗ್ತೇನೆ. ಇಲ್ಲಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಆಡಳಿತ ಕಚೇರಿ. ಹೋಗೋಣ, ಇನ್ನು ಮುಂದೆ ಹೋಗುವ. ನಾನು all in one Ashik channel ಅಂತ. Thanks support. ಒಂದು ನಿಮಿಷ. ನಿಮ್ಮ ಮನೆ ಊರು?
ನಮ್ಮ ಊರು ಮಂಡ್ಯಗನಹಳ್ಳಿ.
ಮಂಡ್ಯದವರು. ಮಂಡ್ಯ ಐಕ್ಳು ಸಿಕ್ಕಿದ್ರು ಇಲ್ಲಿ ನೋಡಿ, ಮಂಡ್ಯದವರು ಸುಬ್ರಹ್ಮಣ್ಯ ದೇವಸ್ಥಾನ ಸಿಕ್ಕಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ ಹೇಳಿದೆ.
ಜನ
ಅದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. Thanks.
Channapatna ನಮ್ದು.
ದರ್ಶನ ಆಯ್ತಾ? ದೇವರ ದರ್ಶನ ಎಲ್ಲ ಆಯ್ತಾ?
ಇವಾಗ ಈಗ ನಷ್ಟ ಆಯ್ತು.
Thanks. ಇಲ್ಲ ಆಗ್ಬೇಕು, ಇನ್ನು ಹೋಗ್ಬೇಕು. ನಮ್ದು ಅಜ್ಜಿ ಮನೆಯಲ್ಲಿ, ಅಜ್ಜಿ ಮನೆ ಇದು.
ಹೌದಾ?
ಹಾಗೆ ಇಲ್ಲೇ ಪುತ್ತೂರು, ಪುತ್ತೂರು ಪುತ್ತೂರು ಕರ್ನಾಟಕ.
ಇವತ್ತಾಗ್ತೀರಿ ವಿಡಿಯೋನಾ?
ಆಗ್ಬೋದು, ಬರ್ತೇನೆ, ಬಾಯ್.
ಸುಬ್ರಹ್ಮಣ್ಯ ದೇವಸ್ಥಾನ ಒಳ್ಳೆ ಪಬ್ಲಿಕ್ ರಿಯಾಕ್ಷನ್ ಉಂಟು. ಸಿಕ್ಕಿತು. ಓಕೆ, thanks. ಅವ್ರು ಸಪೋರ್ಟ್ ಮಾಡಿದ್ರು ಮಂಡ್ಯದವರು. ನಾನು ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಹೋಗ್ತೇನೆ. ಹೋಟೆಲ್ ಶ್ರೀಕೃಪಾ ಅಂತ ಉಂಟು ಇಲ್ಲಿ. ಹೋಟೆಲ್ ಶ್ರೀಕೃಪಾ. ಇಲ್ಲಿ ಮೊನ್ನೆ ಇದೀಗ ಪ್ರೋಗ್ರಾಮ್ ಉಂಟ ಗೊತ್ತಿಲ್ಲ ಸರಿಯಾಗಿ. ಕಿರುಷಷ್ಠಿ ವೇದಿಕೆ ಅಂತ ಹಾಕಿದ್ದಾರೆ. ಇದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಹಣ್ಣುಗಾಯಿ ಅಂಗಡಿ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಹಣ್ಣುಗಾಯಿ ಅಂಗಡಿ ಇಲ್ಲಿ ತಗೊಳ್ಬೋದು. ಭಕ್ತಾದಿಗಳೆಲ್ಲ ಇದ್ದಾರೆ, ಸುಮಾರು ಜನ ಇದ್ದಾರೆ. ಸ್ವಲ್ಪ ದೂರ ಉಂಟು ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಸ್ವಲ್ಪ ನಡ್ಕೊಂಡು ಹೋಗ್ಬೇಕು ಅಲ್ಲಿವರೆಗೆ. ಇಲ್ಲಿ ಷಣ್ಮುಖ ಪ್ರಸಾದ ಭೋಜನ ಶಾಲೆ, ಷಣ್ಮುಖ ಪ್ರಸಾದ ಭೋಜನ ಶಾಲೆ ಮೇಲೆ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಪುನಃ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ದಾರಿ ಬೋರ್ಡು, ಮತ್ತು ಅನಘ ಅಭಯ ಅನಂತ ವಸತಿ ಗೃಹಕ್ಕೆ ಹೋಗುವ ದಾರಿ. ಮತ್ತು ಇಲ್ಲಿ ದೊಡ್ಡ ಬೋರ್ಡ್ ಹಾಕಿದ್ದಾರೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವ ದಾರಿ, ಮತ್ತು ಅನಂತ ವಸತಿ ಗೃಹ, ಅಭಯ ವಸತಿ ಗೃಹ, ಸರ್ಪ ಸಂಸ್ಕಾರ ಯಾಗಶಾಲೆ, ಮತ್ತು ಸರ್ಪ ಸಂಸ್ಕಾರ ಭೋಜನ ಶಾಲೆ, ಮತ್ತು ಆದಿಶೇಷ ಅತಿಥಿ ಗೃಹ. ಹೋಗುವ, ಇನ್ನು ಮುಂದೆ ಹೋಗುವ. ಮತ್ತೊಂದು ಇಲ್ಲೊಂದು ಬ್ಯಾನರ್ ಹಾಕಿದ್ದಾರೆ, 800 ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಇರುವ ಅಪರೂಪದ ಪುಣ್ಯಕ್ಷೇತ್ರ ಅಂತ. ಬಸವನ ಹಣೆಯ ಮೇಲೆ ಶಕ್ತಿಶಾಲಿ ಶಿವಲಿಂಗ ಇರುವ ಶಿವ ಸಾನ್ನಿಧ್ಯ, ಬಸವೇಶ್ವರ ದೇವಸ್ಥಾನ, ಶ್ರೀ ಕ್ಷೇತ್ರ ಬಸವನ ಮೂಲ. ಸ್ಕ್ಯಾನ್ QR code ಹಾಕಿದ್ದಾರೆ, ಲೊಕೇಶನ್ ಇದು. ಓಕೆ, ಮುಂದೆ ಹೋಗುವ.
ಇಲ್ಲಿಂದ ಕುಮಾರ ಪರ್ವತ ಕಾಣ್ತಾ ಇದೆ ನೋಡಿ ಮೇಲೆ. ಇದೇ ಕುಮಾರ ಪರ್ವತ. ನಾನು 2 ಸಲ ಟ್ರೆಕ್ಕಿಂಗ್ ಹೋಗಿದ್ದೇನೆ. ಫಸ್ಟ್ ಸಲ ಹೋಗುವಾಗ ಮೇಲೆವರೆಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಕಲ್ಲು ಮಂಟಪದವರೆಗೆ ಹೋದೆ. ಎರಡನೇ ಸಲ ಫುಲ್ಲು ಮೇಲೆವರೆಗೆ ಹೋಗಿ ಬಂದೇನೆ. ಈಗ ಒಂದೇ ದಿವಸದಲ್ಲಿ ಮೇಲೆಯಿಂದ ಮೇಲೆ ಹೋಗಿ ಕೆಳಗೆ ಇಳಿದು ಬರಬೇಕು. ಯಾಕಂದರೆ ಟ್ರೆಕ್ಕಿಂಗಿಗೆ ಜನ ಜಾಸ್ತಿ ಬಂದ ಕಾರಣ ಅದನ್ನು ಒಂದೇ ದಿವಸಕ್ಕೆ ಸೀಮಿತ ಮಾಡಿದ್ದಾರೆ. ಟೈಮಿಂಗ್ಸ್ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಒಳಗೆ ರೀಚ್ ಆಗಬೇಕು ಮೇಲೆ ಹೋಗಿ ಕೆಳಗೆ. ಅದೀಗ ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು ಟ್ರೆಕ್ಕಿಂಗಿಗೆ. ಅರಣ್ಯ ಇಲಾಖೆದ್ದು ಒಂದು ವೆಬ್ಸೈಟ್ ಇದೆ. ಕುಮಾರ ಪರ್ವತ ಕಾಣ್ತಾ ಇದೆ ನೋಡಿ. ಇಲ್ಲಿ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗುವ ದಾರಿಯಲ್ಲಿ ಟಾಯ್ಲೆಟ್ ಉಂಟು, ಪೇ ಫ್ರೀ ಅಲ್ಲ. ಮತ್ತೆ ಇಲ್ಲಿ ಗೋಶಾಲೆ ಉಂಟು, ಸುಬ್ರಹ್ಮಣ್ಯ ದೇವಸ್ಥಾನ ಗೋಶಾಲೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಆಯ ನಮಃ ಅಂತ ಹಾಕಿದ್ದಾರೆ ಬೋರ್ಡ್. ಗೋಶಾಲೆ, ಸುಬ್ರಹ್ಮಣ್ಯ ದೇವಸ್ಥಾನದ ಗೋಶಾಲೆ. ಮೊದಲೊಮ್ಮೆ ನಾನು ತೋರಿಸಿದೆ ನಿಮಗೆ ವಿಡಿಯೋ ಮಾಡಿ. ಇಲ್ಲಿ ಗೋಶಾಲೆ ನೋಡಿ. ಓಕೆ, ಮುಂದಾಗುವ. YouTube channel, YouTube.
ಆಯ್ತು, ಮಾಡಿ ಮಾಡಿ.
ಇದೀಗ ನಾನು ಹೋಗ್ತಾ ಇರೋದು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗುವ ದಾರಿ.
BPL ಹಾಕ್ತೀರಲ್ವ?
ಹಾಂ,
ನೋಡಿ ನೋಡಿ.
ನಿಮ್ಮ ಊರು ಸರ್?
ಸರ್ ಸಾಲಿಗ್ರಾಮ.
ಹಾಂ, ಎಲ್ಲಿ ಆಗ್ತದೆ?
ಸಾಲಿಗ್ರಾಮ, ಸಾಲಿಗ್ರಾಮ ಮಿರ್ಲೆ, ಮಿರ್ಲೆ ಇದು ಚಿಂಚಗಡೆ, ಚಿಂಚಗಡೆ ಸಾಲಿಗ್ರಾಮ.
ಸಾಲಿಗ್ರಾಮ, ಶಿವಮೊಗ್ಗವಾ ಅಲ್ಲ? ಸಾಲಿಗ್ರಾಮ ಯಾವ ಜಿಲ್ಲೆ ಆಗ್ತದೆ?
ಚಿಂಚಗಡೆ, ಚಿಂಚಿಗೆ ತಾಲೂಕು, ತಾಲೂಕು ಸಾಲಿಗ್ರಾಮ ತಾಲೂಕು, ಕ್ಯಾನರ್ ತಾಲೂಕು.
ಜಿಲ್ಲೆ, ತಾಲೂಕು? ಸಾಲಿಗ್ರಾಮ ತಾಲೂಕು. ಸಾಲಿಗ್ರಾಮ ತಾಲೂಕು.
ಹಾಂ, ಕ್ಯಾನರ್ ತಾಲೂಕು.
ಸಾಲಿಗ್ರಾಮ ತಾಲೂಕಿನವರು ಸಿಕ್ಕಿದ್ರು.
ಹಾಂ
ಸುಬ್ರಹ್ಮಣ್ಯ ದರ್ಶನ ಎಲ್ಲ ಆಯ್ತಾ? ದೇವರ ದರ್ಶನ ಎಲ್ಲ ಆಯ್ತಾ?
ಹಾಂ, ಆಯಿತು ಆಯ್ತು ಆಯಿತು.
ನಮ್ದು ಇಲ್ಲಿ ಅಜ್ಜಿ ಮನೆ ಹಾಗೆ.
ಹಾಂ, ಸರಿ, ಆಯಿತು.
ಈಗ ಹೊಸ ವರ್ಷ ಲೆಕ್ಕಲ್ಲಿ ಒಂದು ದರ್ಶನ ಮಾಡಿ ಹೋಗುವ ಅಂತ ಬಂದದ್ದು.
ಹಾಂ, ಆಯ್ತು ಆಯ್ತು, ಚೆನ್ನಾಗಿ ಮಾಡಿ.
ಹಾಗೆ ಸರಿ, ಬರ್ತೇನೆ.
ಹಾಂ, ನಮ್ಗೆಲ್ಲ ನೀವೇ ತಾನೇ.
ಆಯ್ತು. ಆದಿ ಸುಬ್ರಹ್ಮಣ್ಯದಿಂದ ಆ ಸೈಡಿಂದ ಬಂದು ಇಲ್ಲಿ ಇಲ್ಲಿಗೆ ಬರುವ ದಾರಿ ಹೊಸ ಸುಬ್ರಹ್ಮಣ್ಯ ದೇವಸ್ಥಾನ. ಇವತ್ತಷ್ಟು ರಶ್ ಇಲ್ಲ ದೇವಸ್ಥಾನ. ಇವತ್ತು ಗುರುವಾರ ತಾರೀಕು, ಗುರುವಾರ 2ನೇ ತಾರೀಕು ಇವತ್ತು. ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ನಿನ್ನೆ ಹೊಸ ವರ್ಷ, ನಮಗೆ ಯುಗಾದಿಗೆ ಹೊಸ ವರ್ಷ. ಹಾಗೆ ಇಲ್ಲೆಲ್ಲ ಹರಿಕೆಯ ಅಂಗಡಿ, ಹರಿಕೆ ಸೇವೆಗೆಲ್ಲ ಇರುವುದು, ನಾಗನ ಹೆಡೆ ಮತ್ತು ಎಲ್ಲ ಉಂಟು. ಇದು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗುವ ದಾರಿಯಲ್ಲಿ ಇರುವುದು. ಮುಂದೆ ಹೋಗುವ.
ಹಣ್ಣುಕಾಯಿ ಅಂಗಡಿ ಎಲ್ಲ ಉಂಟು ಸುಮಾರು. ಮತ್ತು ಮೊದಲೊಮ್ಮೆ ತೋರಿಸಿ ನಿಮಗೆ ವಿಡಿಯೋ ಮಾಡಿದ್ದೊಂದು ಸುಬ್ರಹ್ಮಣ್ಯ ದೇವಸ್ಥಾನದ್ದು, ಇಲ್ಲಿ ವ್ಲಾಗ್ ಮಾಡಿದ್ದೆ. ಇಲ್ಲಿ ಉಚಿತ ಟಾಯ್ಲೆಟ್ ಉಂಟು, ವಾಶ್ರೂಮ್. ದೇವಸ್ಥಾನಕ್ಕೆ ಬಂದವರಿಗೆ, ಭಕ್ತಾದಿಗಳಿಗೆ, ಮಹಿಳೆಯರಿಗೆ ಮಹಿಳೆಯರ ಶೌಚಾಲಯ, ಪುರುಷರಿಗೆ ಇಲ್ಲಿ ಪುರುಷರ ಶೌಚಾಲಯ, ಉಚಿತ ಶೌಚಾಲಯ ಅಂತ ಹಾಕಿದ್ದಾರೆ, ಫ್ರೀ ಟಾಯ್ಲೆಟ್. ಮತ್ತೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋದು ದಾರಿ. ಮತ್ತೆ ಅನಘ ಅಭಯ ವಸತಿ ಗೃಹ ಆಗೊಮ್ಮೆ ಹೇಳಿದೆ, ಅಲ್ಲಿ ಒಂದು ಸಹ ಉಂಟು, ಇಲ್ಲಿ ಸಹ ಬೋರ್ಡ್ ಹಾಕಿದ್ದಾರೆ. ಸರ್ಪ ಸಂಸ್ಕಾರ ಯಾಗಶಾಲೆ, ಅನಘ ವಸತಿ ಗೃಹ, KSRTC bus ನಿಲ್ದಾಣಕ್ಕೆ ಹೋಗೋ ದಾರಿ. ಇಲ್ಲಿಯವರೆಗೆ ವಾಹನ ಪ್ರವೇಶ ಇಲ್ಲ, ಇಲ್ಲಿಯವರೆಗೆ. ಮತ್ತೆ ಗೇಟ್ ಇಲ್ಲಿಗೆ ಇದರ ಮೊದಲೇ ಪಾರ್ಕಿಂಗ್ ಮಾಡಬೇಕು. ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ತಲುಪ್ತಾ ಬಂದೆ. ವಾಹನ ಎಷ್ಟು ಬಂದಿದೆ ನೋಡಿ. ಹೊಸ ವರ್ಷ ಆದ ಕಾರಣ ಸ್ವಲ್ಪ ಬರ್ಬೋದು ಭಕ್ತರು. ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ರೀಚ್ ಆಗ್ತಾ ಬಂದೆ. ಸ್ವಲ್ಪ ದೂರ ಉಂಟು, ಹಾಗೆ ವಿಡಿಯೋ ಲೆಂತ್ ಆಗ್ತದೆ ಅಂತ ನಾನು ಸ್ವಲ್ಪ ಅಲ್ಲಲ್ಲಿ ಪಾಸ್ ಮಾಡಿದೆ ವಿಡಿಯೋ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ತಲುಪಿದೆ ನೋಡಿ. ಇಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತೆ ತೀರ್ಥ ನದಿ, ಇದು ತರ್ಪಣ ತೀರ್ಥ. ನಂಗೆ ಸರಿ ನೆನಪಾಗ್ತಾ ಇಲ್ಲ, ಕ್ಷಮಿಸಿ. ದರ್ಪಣ ತೀರ್ಥ ಅಂತ ಕಾಣ್ತದೆ. ಓಕೆ, ಸುಬ್ರಹ್ಮಣ್ಯ ದೇವಸ್ಥಾನ ರೀಚ್ ಆದೆ. ಇನ್ನೀಗ ದೇವರ ದರ್ಶನ ಆಗಬೇಕು. ದೇವರ ದರ್ಶನ ಮಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಒಂದ ಊಟ ಎಲ್ಲ ಆಗಿ ಮತ್ತೆ ಮಾಡ್ತೇನೆ ವಿಡಿಯೋ. ಸರ್ಪ ಸಂಸ್ಕಾರ ಎಲ್ಲ ಆಗುವ ಜಾಗ ಇಲ್ಲೇ. ಮತ್ತೆ ಇಲ್ಲಿ ಮದುವೆ ಹಾಲ್ ಸಹ ಉಂಟು ಆದಿ ಸುಬ್ರಹ್ಮಣ್ಯ ಹತ್ರ. Okay, bye. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತೇನೆ. ನಾನೀಗ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಇನ್ನೀಗ ನಾನು ಅಲ್ಲಿ ಚಪ್ಪಲಿ ಅಲ್ಲೇ ಬಿಟ್ಟು ಬಂದೇನೆ. ಎಲ್ಲಿ ಅಂದರೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಚಪ್ಪಲಿ ಇಟ್ಟು ಬಂದೇನೆ. ಹಾಗೆ ಈಗ ಅಲ್ಲಿಗೆ ಹೋಗ್ಬೇಕು ವಾಪಸ್. ದೇವರ ದರ್ಶನ ಅಲ್ಲಿ ಮೂಲ ಸನ್ನಿಧಿ ದರ್ಶನ ಆಯಿತು. ಮೂಲ ಸನ್ನಿಧಿ ದರ್ಶನ ಆಗಿ ನಾನು ಊಟ ಆಯ್ತು. ಈಗ ಇನ್ನೀಗ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು. ಮೈನ್ ದೇವಸ್ಥಾನ ಎದುರು ಇರುದು. ಇವತ್ತಷ್ಟು ರಶ್ ಇಲ್ಲ.
ಹೋಗುವ, ಈಗ ಸ್ವಲ್ಪ ದೂರ ಉಂಟು ಅಲ್ಲಿಗೆ. ಈಗ ಇಲ್ಲಿ ಸ್ವಲ್ಪ ಮಾರ್ಗ ಹಾಳಾಗಿದೆ. ಆದಿಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವ ದಾರಿ ಮಾರ್ಗ ಎಲ್ಲ ರಿಪೇರಿ ಆಗ್ಬೇಕಿಲ್ಲಿ. ಜಲ್ಲಿ ಕಲ್ಲೆಲ್ಲ ಉಂಟು ಕಂಡಾಪಟ್ಟೆ. ಭಕ್ತರಿಗೆ ಒಳ್ಳೆ ಒಂದು ಮಾರ್ಗ ವ್ಯವಸ್ಥೆ ಆಗ್ಬೇಕು ಇಲ್ಲಿ. ಇಲ್ಲಿಯ ಆಡಳಿತ ಮಂಡಳಕ್ಕೆ ನಾನು ಮನವಿ ಮಾಡ್ತೇನೆ. ನಡ್ಕೊಂಡು ಹೋಗೋ ದಾರಿಯಲ್ಲಿ ತುಂಬ ಹಾಳಾಗಿದೆ ಮಾರ್ಗ. ಈಗ ನಾವು ಒಳಗೆ ಹೋಗುವ. ಇಲ್ಲಿಗೆ ಆದಿಸುಬ್ರಹ್ಮಣ್ಯಲ್ಲಿ ಒಳಗೆ ಹೋಗುವಾಗ ಇಲ್ಲಿ ಸಂತೆ. ಇಲ್ಲಿ ಮೊದಲು ಒಮ್ಮೆ ಎಲ್ಲ ವಿಡಿಯೋ ಮಾಡಿದ್ದೇನೆ ನೋಡಿ. ಇಲ್ಲಿ ಎಷ್ಟು ಜನರಿದ್ದಾರೆ, ಎಲ್ಲ ತಗೊಳ್ತಾ ಇದ್ದಾರೆ ಐಟಮ್ಸ್. ಮುಂದೆ ಹೋಗುವ, ಸ್ವಲ್ಪ ರಶ್ ಉಂಟು, ಹೋಗುವ. ನಾನು ಅದು ವೈರ್ಲೆಸ್ ಮೈಕ್ ತಗೊಳ್ದೆ ಅಷ್ಟೇ, ಸ್ವಲ್ಪ ವೈರು ಇದ್ದ ಮೈಕ್ ಆದ ಕಾರಣ ಸ್ವಲ್ಪ ಉದ್ದ ಆಗ್ತದೆ. ಇಲ್ಲಿ ಉಂಟು ಅಂಗಡಿ, ಹರಕೆ ಆದರ್ಶ ಚಿನ್ನ ಬೆಳ್ಳಿ ಹರಿಕೆ ಅಂಗಡಿ. ಹರಿಕೆ ಬೇಕಾಗೋದು ಸಾಮಾನು ಐಟಮ್ ಎಲ್ಲ ಸಿಗ್ತದೆ. ಮುಂದೆ ಹೋಗುವ, ಮುಂದೆ ಹೋಗುವ, ಮುಂದೆ ಹೋಗುವ. ಈಗ ಆಯಿತು, ನಾನು ದೇವಸ್ಥಾನ ಎತ್ತ ಬಂದೆ. ಏನು ಚಪ್ಪಲಿ ಹಾಕಿ, ಚಪ್ಪಲಿ ಇಲ್ಲೇ ಬಿಟ್ಟು ಹೋದೆ. ಆಗ ಗಡಿಬಿಡಿಯಲ್ಲಿ ಊಟಕ್ಕೆ ಬರುವಾಗ ಚಪ್ಪಲಿ ಅಲ್ಲೇ ಬಿಟ್ಟು ಬಂದೆ. ಹಾಗೆ ಎಂತ ಮಾಡೋದು, ಸ್ವಲ್ಪ ದೂರ ಉಂಟು ನೋಡಿ, ತಬ್ತಾ ಬಂದೆ. ಎಲ್ಲ ಕೆಲವರು ಮಾತಾಡ್ತಾ ಇದ್ರು, ಯೂಟ್ಯೂಬರ್ ಅಂತ ಹೇಳ್ತಾ ಇದ್ರು. ಇಲ್ಲಿ ಹಾಗೆ ವ್ಲಾಗ್ ಮಾಡೋರು ಕಮ್ಮಿ, ಯಾರಾದರೂ ಬಂದರೆ ನನ್ನಾಗಿರೋರು ಯೂಟ್ಯೂಬ್ ಮಾಡಬೇಕಷ್ಟೇ ವೀಡಿಯೋ. ಇಲ್ಲೇ ಕುಮಾರ ಪರ್ವತ ಕಾಣ್ತಾ ಇದೆ ನೋಡಿ, ಕುಮಾರ ಪರ್ವತ ಅಲ್ಲಿ ಮೇಲೆ ಸರಿ ಕಾಣಲಿಕ್ಕಿಲ್ಲ ನಿಮಗೆ ವಿಡಿಯೋಲ್ಲಿ. ಈಗೆಲ್ಲ ಟ್ರೆಕ್ಕಿಂಗ್ ಹೋಗ್ತಾ ಇದ್ದಾರೆ. ಕುಮಾರ ಟ್ರೆಕ್ಕಿಂಗ್ ಮಾಡಿದವರು, ಕುಮಾರ ಪರ್ವತ ಟ್ರೆಕ್ಕಿಂಗ್ ಹೋಗೋರು ಸಿಕ್ಕಿದ್ರೆ ಮಾತಾಡ್ತಾನೆ, ನೋಡುವ. ಚಪ್ಪಲಿ ಉಂಟು ಪುಣ್ಯಂದ ಬಚಾವು, ಚಪ್ಪಲಿ ಯಾರು ತಗೊಳ್ಳಿಲ್ಲ. ಚಪ್ಪಲಿ ಎಲ್ಲ ಇಂಥ ಜಾಗದಲ್ಲಿ ಇಟ್ಟು ಹೋಗೋದು ಡೇಂಜರ್. ಓಕೆ, ಹೋಗುವ, ಮುಂದೆ ಹೋಗುವ. ಫ್ರೆಂಡ್ಸ್, ಇಲ್ಲಿ ರೇಟ್ ಹಾಕಿದ್ದಾರೆ. ಸರ್ಪ ಸಂಸ್ಕಾರ ಯುಕ್ತ ನಾಗಪ್ರತಿಷ್ಠೆ, ಆಶ್ಲೇಷ ಸೇವೆ ಮತ್ತು ನಾಗಪ್ರತಿಷ್ಠೆ. ಸರ್ಪ ಸಂಸ್ಕಾರಕ್ಕೆ ಮತ್ತು ನಾಗಪ್ರತಿಷ್ಠೆ ಒಟ್ಟಿಗೆ 4200 ರೂಪಾಯಿ, ಸೇವೆಗೆ 4200 ರೂಪಾಯಿ. ಮತ್ತು ಆಶ್ಲೇಷ ಬಲಿ ಸೇವೆಗೆ 400 ರೂಪಾಯಿ, ಮತ್ತು ನಾಗಪ್ರತಿಷ್ಠೆ ಸೇವೆಗೆ 400 ರೂಪಾಯಿ. ಅದು ಈಗ ರೇಟು ಅಂದರೆ ದೇವರ ಸೇವೆಗೆ ಈಗ ಅದುವೇ ಅಂತ ಸರಿ ಗೊತ್ತಿಲ್ಲ, ಅಲ್ಲಿ ಬೋರ್ಡ್ ಪ್ರಕಾರ ಅಷ್ಟಿದೆ. ಮುಂದೆ ಹೋಗುವ.
ಪರ್ವತ ಕಾಣ್ತಾ ಇದೆ ನೋಡಿ, ಇದು ಕುಮಾರ ಪರ್ವತ. ಕುಮಾರ ಪರ್ವತ. ವಾಪಸ್ ಬಂದೆ ದೇವಸ್ಥಾನಕ್ಕೆ, ಊಟ ಆಯಿತು. ನಾನೀಗ ಇತಿಹಾಸ ಪ್ರಸಿದ್ಧ ಶ್ರೀ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿದ್ದೇನೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾನೀಗ ಇನ್ನು ಹೋಗ್ತೇನೆ ಒಳಗೆ. ಇಲ್ಲಿ ನಾನಂದರೆ ಇದು ಹೊಸದಾಗಿ ಆದ ದೇವಸ್ಥಾನ ಅಂತ, ಹಾಗೆ ಹೊಸ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿದ್ದು. ಈಗ ದೇವಸ್ಥಾನ ಒಳಗೆ ಹೋಗ್ಬೇಕಷ್ಟೇ ದರ್ಶನಕ್ಕೆ. ಜನ ಇದ್ದಾರೆ ನೋಡಿ, ಜನ ಒಳ್ಳೆ ಇದ್ದಾರೆ ಭಕ್ತರು. ಓಕೆ, ನಾನೀಗ ವಿಡಿಯೋ ಒಮ್ಮೆಗೆ ಎಂಡ್ ಮಾಡ್ತೇನೆ, ಒಂದು ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ಪ್ಲೀಸ್ ಲೈಕ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. Thank you for watching my videos. Okay, bye bye. Welcome back to my YouTube channel all in one Ashik. ನಾನು ಈಗ ದೇವರ ದರ್ಶನ ಎಲ್ಲ ಮುಗಿಸಿ ಬಸ್ಸಿಗೆ ಹೋಗ್ತಾ ಇದ್ದೇನೆ, KSRTC ಸುಬ್ರಹ್ಮಣ್ಯದಿಂದ ಪುತ್ತೂರಿಗೆ. ಇಲ್ಲಿ ಇಲ್ಲಿ ಕೆಳಗೆ ಸಹ ಉಂಟು ಬಸ್ಸು. ಈಗ ನಮಗೆ ಮೇಲೆ ಹೋಗಬೇಕು, ನಮ್ಮ ಬಸ್ ಸಿಗುವುದು ಮೇಲೆ ಜಾಗ. ಹೋಗುವ. ಇವತ್ತು ದೇವಸ್ಥಾನದಲ್ಲಿ ಅಂದರೆ ಅಲ್ಲಿ ದರ್ಶನ ಆದಿಸುಬ್ರಹ್ಮಣ್ಯದಲ್ಲಿ ಮಾತ್ರ ಆಯಿತು ದರ್ಶನ. ಅಲ್ಲಿ ಇನ್ನು 3:30ಗೆ ಓಪನ್ ಅಂತೆ ದೇವಸ್ಥಾನ, 3:30ಗೆ ಓಪನ್ ಇನ್ನು. ಹಾಗೆ KSRTC bus stand, Subrahmanya KSRTC bus stand. Okay, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಇನ್ನೊಂದು ಹೊಚ್ಚ ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಬಿಂದಾಸ್ ಆಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ, ನಮಗೆ ನಿಜವಾಗಿ ಯುಗಾದಿಗೆ ಹೊಸ ವರ್ಷ. ಹಾಗೆ ಹೊಸ ವರ್ಷದ ಶುಭಾಶಯಗಳನ್ನು ಎಲ್ಲರಿಗೆ ಹೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.